ತಾಲೂಕು ಭಗೀರಥ ಉಪ್ಪಾರ ಸಮಾಜ ಹಾಗೂ ಭಗೀರಥ ನೌಕರರ ಸಂಘ ಲಿಂಗಸೂರು ಅವರ ಸಹಯೋಗದಲ್ಲಿ ಶ್ರೀ ಮಹಾಮುನಿಯಪ್ಪ ಮುಖ್ಯ ಶಿಕ್ಷಕರ ವಯೋನಿವೃತ್ತಿ ಕಾರ್ಯಕ್ರಮ ಒಂದು ಸುಂದರ ಕ್ಷಣ. ಮಹಾಮುನಿಯಪ್ಪ ಶಿಕ್ಷಕರು ಸುಮಾರು ನಲವತ್ತು ವರ್ಷ ಎಂಟು ತಿಂಗಳು ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಕಡು ಬಡತನದಲ್ಲಿ ಶಿಕ್ಷಣದ ಆಸಕ್ತಿಯಿಂದ ಚಿಕ್ಕ ವಯಸ್ಸಿನಲ್ಲಿ ಕೂಲಿ ಕೆಲಸ ಮಾಡುತ್ತಾ ತಮ್ಮ ಶಿಕ್ಷಣ ಪೂರೈಸಿದರು. ಅವರ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ದೊರಕಿದೆ. ಅವರ ಸೇವೆ ಮೆಚ್ಚಿ ಇಂದು ಭಗೀರಥ ಸಮಾಜದವರಿಂದ ಸನ್ಮಾನಿಸಲಾಯಿತು. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಬೇಕಾದರೆ ಅದಕ್ಕೆ ನೇತೃತ್ವ ಬಹಳ ಮುಖ್ಯ. ನೌಕರರ ಸಂಘದ ಶ್ರೀ ಲಕ್ಷ್ಮೀಕಾಂತ್ ಗುಂಟಿಯವರ ನೇತೃತ್ವದಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಕಾರ್ಯಕ್ರಮದ ಉಸ್ತುವಾರಿಗಳಾದ ಅಮರೀಶ್ ಗುಡದನಾಳ ಶಿಕ್ಷಕರು, ಚಂದ್ರಕಾಂತ್ ದೇವಕೇರಿ ಅಬಕಾರಿ ಇಲಾಖೆ, ಪರಶುರಾಮ್ ಶಿಕ್ಷಕರು, ಸರ್ಜಾಪುರ ಸಿದ್ದನಗೌಡ ಪತ್ರಕರ್ತರು, ರಮೇಶ್ ಕಲ್, ಆದಪ್ಪ ಗುಡದನಾಳ ಈ ಎಲ್ಲರ ಸಹಕಾರದಿಂದ ಅರ್ಥಪೂರ್ಣ ಕಾರ್ಯಕ್ರಮ ನಡೆಸಲು ಸಾಧ್ಯವಾಗಿದೆ. ಇವರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಇದೇ ಸಂದರ್ಭದಲ್ಲಿ ಭಗೀರಥ ಉಪ್ಪಾರ ಸಮಾಜ ತಾಲೂಕು ಮಾಜಿ ಅಧ್ಯಕ್ಷರು ಶ್ರೀನಿವಾಸ್ ಅಮ್ಮಾಪುರ, ಕರಿಯಪ್ಪ ದೇವಕೇರಿ, ಭೀಮಾಶಂಕರ ಪೂಜಾರಿ, ವೆಂಕೋಬ ಗುಂಟಿ, ಶಂಕರೇಗೌಡ ಗುಂಡಪ್ಪ ದ್ಯಾಪೂರ್, ಅವಿನಾಶ್ ಏಕಾಮರಣ್ಣ ಗುಂಟಿ, ಸೂರ್ಯಚಂದ್ರ ವಕೀಲರು, ಹನುಮಂತಪ್ಪ ವಕೀಲರು, ಆದಪ್ಪ ಮನಗುಳಿ, ರಮೇಶ್ ಕಲ್, ದವಲಗೌಡ ವೆಂಕೋಪವಾಡೆ ಉಪಸ್ಥಿತರಿದ್ದರು. ನಿರೂಪಣೆ ಬಸವರಾಜ್ ಗಲಗಿನ, ವಂದನಾರ್ಪಣೆ ನಾಗಲಿಂಗಪ್ಪ ಶಿಕ್ಷಕರು ನಡೆಸಿಕೊಟ್ಟರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.